ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ Mohan ಸಾರಥ್ಯದ ಇದು janamana Tv ಕನ್ನಡದ ಕೌಟುಂಬಿಕ ವಾಹಿನಿ.
ನಮಸ್ಕಾರ, janamana Tv ವೀಕ್ಷಕರಿಗೆಲ್ಲ ಇವತ್ತು ನಾವು ಗೊಂಬೆಯ ವೀಕ್ಷಣೆಗೆ ಬಂದಿದ್ದೇವೆ. ನವರಾತ್ರಿಯಲ್ಲಿ ನೀಡುವಂಥ ಗೊಂಬೆಗಳನ್ನು ನಿಮಗೂ ಕೂಡ ಪರಿಚಯಿಸೋದಕ್ಕೆ ಬಂದಿದ್ದೇನೆ. ಜೆ ಪಿ ನಗರದಲ್ಲಿರುವಂಥ ಶ್ರೀಮತಿ ಲಕ್ಷ್ಮಿ ಹಾಗೂ ಶ್ರೀಯುತ ಶಿವರಾಮ್ ಅವ್ರ ಮನೆಗೆ ನಾವು ಬಂದಿದ್ದೇವೆ. ಅವರ ಪರಿಚಯವನ್ನು ಕೂಡ ಈಗ ನಾವು ಮಾಡಿಕೊಂಡು ಗೊಂಬೆಯನ್ನು ವೀಕ್ಷಣೆ ಮಾಡೋಣ. ಹೇಳಿ ಮೇಡಮ್, ಹಾಂ, ನಿಮ್ಮ ಹೆಸರೇನು ಹೇಳಿ?
ಹಾಂ, ಲಕ್ಷ್ಮೀ ಶಿವರಾಮ್. ನಾವು ಒಂದು ಅರವತ್ತೈದು ವರ್ಷದಿಂದ ಈ ಬೊಂಬೆ ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ ಯಜ ಯಜಮಾನ್ರು ಭಾಳ ಸಹಾಯ ಮಾಡ್ತಾರೆ. ಮೇಡಮ್ ಅಂತ ಅವರು ನಮಗೆ ಪ್ರೋತ್ಸಾಹ ಕೊಟ್ದಾಗಿಂದ ಇನ್ನೂ ಸ್ವಲ್ಪ ಜಾಸ್ತಿ ಇಡಬೇಕು ಈ ವಯಸ್ಸಿನಲ್ಲೂ ಅಂತ ಸ್ವಲ್ಪ ಆಸೆಯಾಗಿ ಎಲ್ಲನೂ ಇಡ್ತಾ ಇದ್ದೀವಿ. ಪ್ರತಿಯೊಂದಕ್ಕೂ ನಮ್ಮ ಯಜಮಾನ್ರು ಸಹಾಯ ಮಾಡಿಕೊಡ್ತಾರೆ ಎಲ್ಲ.
ಶಿವರಾಮ್ ಸರ್, ತಾವೇನಾದ್ರು ಹೇಳೋದ್ರೆ ಹೇಳಿ.
ನಮಸ್ಕಾರ ಎಲ್ಲರಿಗೂ. ಈ ಗೊಂಬೆ ಇದಕ್ಕೆ ಎಲ್ಲವನ್ನು ಇಡೋದಕ್ಕೆ ಸಹಾಯನೂ ಸರಿ, ಈ ವಯಸ್ಸಿನಲ್ಲಿ ಸ್ವಲ್ಪ ಕಷ್ಟನೇ ಆದ್ರೂ ಅವಳ ಹಿತಕ್ಕೋಸ್ಕರ ನಾನೆಲ್ಲ ಮಾಡ್ತೇನೆ. ಏನೋ ನಮ್ಮ ಇದಕ್ಕೆ ಸಂತೋಷ, ದೇವ್ರ ಪೂಜೆ ಮಾಡಬೇಕು, ನಮ್ಗೆ ಇಂಪಾರ್ಟೆಂಟು dasara ಪೂಜೆ ಮಾಡಬೇಕು, ಅದರ ಉದ್ದೇಶ ಅದು.
ಈ ಒಂದು ವಯಸ್ಸಿನಲ್ಲಿಯೂ ಕೂಡ ನಾವು ಗೊಂಬೆಗಳನ್ನ ಇಡಬೇಕು, navarathri ಆಚರಿಸ್ಬೇಕು ಅನ್ನೋ ಉತ್ಸಾಹ ಇದೆಯಲ್ಲ, ಅವರ ಒಂದು ಮನಸ್ಸು ಬಹಳ ಮುಖ್ಯ ಆಗುತ್ತೆ. ವಯಸ್ಸು ಯಾವುದಕ್ಕೂ ಮುಖ್ಯ ಅಲ್ಲ, ಮನಸ್ಸು ಮುಖ್ಯ ಅಂತ ನಮ್ಮ ಹಿರಿಯ ದಂಪತಿಗಳಿಬ್ಬರು ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ನಮಸ್ಕಾರ ಮೇಡಮ್.
ನಮಸ್ಕಾರ, ನಮಸ್ಕಾರ, ನಿಮಗೂ ನಮಸ್ಕಾರ.